ಇಲ್ಲ, ಆದರೂ ಅವ್ರನ್ನ ಏನೋ ಒಟ್ಟು ಕರ್ಕೊಂಡೋಗಿ ಅವ್ರನ್ನ ಬಲಿಪಶು ಮಾಡಿದ್ರು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಅವ್ರನ್ನ ಮರಳಿ ನಾನು ಒಪ್ಸೋದಕ್ಕೆ ತುಂಬ ಧನ್ಯವಾದ.
ಸರ್, ನಿಮ್ದು ಹೇಳಿ ಸಿಂತ್ರ ಸರ್, ನಿಮ್ದು ಹೇಳ್ರಿ.
ಆಯ್ತು, ಹೋಗಿರಿ ನೀವು. ನಿಮ್ಮವ್ರು ಬಂದಾರ? ಯಾರು ಇವ್ರವ್ರು? ಯಾರು?
ಯಾ ಏನು ತಗೋಬೇಡ್ರಿ.
ಇಲ್ಲ, ಆದರೂ ಅವ್ರನ್ನ ಏನೋ ಒಟ್ಟು ಕರ್ಕೊಂಡೋಗಿ ಅವ್ರನ್ನ ಬಲಿಪಶು ಮಾಡಿದ್ರು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಅವ್ರನ್ನ ಮರಳಿ ನಾನು ಒಪ್ಸೋದಕ್ಕೆ ತುಂಬ ಧನ್ಯವಾದ.
ಸರ್, ನಿಮ್ದು ಹೇಳಿ ಸಿಂತ್ರ ಸರ್, ನಿಮ್ದು ಹೇಳ್ರಿ.
ಆಯ್ತು, ಹೋಗಿರಿ ನೀವು. ನಿಮ್ಮವ್ರು ಬಂದಾರ? ಯಾರು ಇವ್ರವ್ರು? ಯಾರು? ಹೋಗ್ರಿ.
ಯಾ ಏನು ತಗೋಬೇಡ್ರಿ.